ಎಲ್ಲರಿಗೂ ಶರಣ ಶರಣಾರ್ಥಿ. Valmiki ಜಯಂತಿಯ ಶುಭಾಶಯಗಳು. ಈ ಒಂದು ದಿನದ ಪ್ರಯುಕ್ತ ನಾವು Valmiki ಅಂದರೆ ಯಾರು, ಅವರ ಜೀವನ ಚರಿತ್ರೆ ಏನು ಅಂತೇಳಿ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಾವು Valmikiಯವರನ್ನು ಹಾರ್ಬಿಂಜರ್ ಪೋಯೆಟ್ ಅಂದರೆ ಮುಂಗಾಮಿ ಕವಿ ಅಂತೇಳಿ ಕರೆಯುತ್ತೇವೆ. ಇವರು ಕ್ರಿಸ್ತಪೂರ್ವ 500ರಿಂದ 100 ಸೆಂಚುರಿಯ ಅಂದರೆ ಈ ಮಧ್ಯೆ ಇವರು ಭಾರತ ದೇಶದ ಒಂದು ಮಹಾಕಾವ್ಯವಾದಂತಹ Ramayanaವನ್ನು ಬರೆದಂತಹ ಕವಿ ಇವರಾಗಿದ್ದಾರೆ. ಆದ್ದರಿಂದ ಇವರನ್ನು ನಾವು ಆದಿಕವಿ ಅಂದರೆ ಫಸ್ಟ್ ಪೋಯೆಟ್ ಮತ್ತು ಮಹರ್ಷಿ ಅಂತೇಳಿ ಇವರನ್ನು ನಾವು ಪ್ರೀತಿಯಿಂದ ಕರೆಯುತ್ತೇವೆ. ಇವರು ಬರೆದಂತಹ Ramayanaದಲ್ಲಿ 24,000 ಶ್ಲೋಕಗಳು, 7 ಖಂಡಗಳು ಮತ್ತು 4,80,002 ಪದಗಳನ್ನು ಬಳಸಿಕೊಂಡು ಇವರು Ramayanaವನ್ನು ಬರೆದಿದ್ದಾರೆ. ಸ್ನೇಹಿತರೆ, ಇಲ್ಲಿ 24,000 ಶ್ಲೋಕಗಳು ಅಂದರೆ 24,000 ಸಣ್ಣ ಸಣ್ಣ ಪದ್ಯಗಳು ಅಂತ ಅರ್ಥ. ಈ Ramayana ಒಬ್ಬ ರಾಜಕುಮಾರ ರಾಮನ ಬಗ್ಗೆ ಮತ್ತು ಅಯೋಧ್ಯೆಯ ನಗರದ ಬಗ್ಗೆ, ಕೋಸಲ ಸಾಮ್ರಾಜ್ಯದ ಬಗ್ಗೆ ಮತ್ತು ರಾಮನ ಹೆಂಡತಿ ಸೀತೆಯ ಬಗ್ಗೆ, ಸೀತೆಯನ್ನು ಅಪಹರಣ ಮಾಡಿದಂತಹ ರಾಕ್ಷಸರ ರಾಜ ರಾವಣನ ಬಗ್ಗೆ, ಶಬರಿಯ ಬಗ್ಗೆ, ಹನುಮಂತನ ಬಗ್ಗೆ, ಹೀಗೆ ಹಲವಾರು ಒಂದು ವ್ಯಕ್ತಿಗಳ ಬಗ್ಗೆ ಹೇಳುವಂಥ ಈ ಒಂದು ಕಥೆ, ಈ ಒಂದು Ramayana. ಸ್ನೇಹಿತರೆ, ಭಾರತದ ಇಂತಹ ಅತಿದೊಡ್ಡ ಮಹಾಕಾವ್ಯವನ್ನು ಬರೆದಿರುವಂತಹ Valmiki ಅವರು Valmiki ಆಗೋದಕ್ಕಿಂತ ಮುಂಚೆ ಅವರು ಏನಿದ್ರು ಈಗ ನಾವು ತಿಳಿದುಕೊಳ್ಳೋಣ. ಕ್ರಿಸ್ತಪೂರ್ವ 500ರಲ್ಲಿ ಪ್ರಚೇತ ಅನ್ನುವಂತಹ ಬ್ರಾಹ್ಮಣ, ಅಂತಂದರೆ ಇವರು Valmikiಯವರ ತಂದೆ ಪ್ರಚೇತ ಅಂತೇಳಿ ಇವರು ಇರ್ತಾರೆ. ಇವರಿಗೆ ಅಗ್ನಿಶರ್ಮ ಅನ್ನುವಂಥ ಮಗ ಹುಡ್ತಾನೆ. ಅಂದರೆ Valmikiಯವರ ಮೊದಲಿನ ಹೆಸರು ಅಗ್ನಿಶರ್ಮ. ಇವರು ಸಾಮಾನ್ಯ ಮನುಷ್ಯರ ಥರ ಜೀವನ ಮಾಡ್ತಾ ಇರ್ತಾರೆ. ಒಂದು ಸಲ ನಾರದ ಮುನಿಯನ್ನ ಭೇಟಿ ಆಗ್ತಾರೆ, ಅವರ ಜೊತೆ ಮಾತುಕತೆಗಳನ್ನು ಆಡ್ತಾರೆ. ನಂತರ ನಾರದರ ಮಾತುಗಳಿಂದ ಪ್ರಭಾವಿತನಾಗಿ ಅಗ್ನಿಶರ್ಮನು ಏನು ತಾನು ಸಾಮಾನ್ಯ ಸಂಸಾರ ಜೀವನ ಮಾಡಬೇಕಾದ್ರೆ ಯಾವ ಕೆಟ್ಟ ಕೆಲಸಗಳನ್ನು ಮಾಡಿದ್ರೋ ಅವುಗಳ ಒಂದು ಪಶ್ಚಾತ್ತಾಪ ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು ಅಂತೇಳಿ ತಿಳ್ಕೊಂಡು ಒಂದು ಜ್ಞಾನೋದಯ ಆದಾಗ, ಆಗ ನಾರದ ಮುನಿಗಳಿಗೆ ನಾನು ಏನು ಮಾಡಬೇಕು, ನನ್ನ ತಪ್ಪುಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಬೇಕು ಅಂದಾಗ ನಾರದ ಮುನಿಗಳು ನೀನು ತಪಸ್ಸಿಗೆ ಕೂತ್ಕೊಂಡು ಮರ ಮರ ಅಂಥೇಳಿ ಆ ಜಪ ಮಾಡ್ತಾ ಇರು, ನಿನ್ನ ಎಲ್ಲ ಪಾಪ ಪ್ರಾಯಶ್ಚಿತ್ತಗಳು ಎಲ್ಲ ಪಾಪಗಳು ಪ್ರಾಯಶ್ಚಿತ್ತ ಆಗ್ತವೆ ಅಂತೇಳಿ ಹೇಳ್ತಾರೆ. ಅವರು ನಾರದ ಮುನಿಗಳು ಹೇಳಿರೋ ಥರಾನೇ ಆ ಅಗ್ನಿಶರ್ಮ ಒಂದು ಕಡೆ ಕೂತ್ಕೊಂಡು ಮರ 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 ಅಂತಿರ್ತಾನೆ. ಹೀಗೆ ಹಲವಾರು ವರ್ಷಗಳು ಕಳೀತವೆ. ಆ ಮರ ಮರ ಅನ್ನೋದು ಹೋಗಿ ರಾಮ ರಾಮ ಅಂತ ಆಗುತ್ತೆ. ನಮಗೆ ಗೊತ್ತಿರುವ ಹಾಗೆ ಆ ಲಾರ್ಡ್ ವಿಷ್ಣುವಿನ ಇನ್ನೊಂದು ಅವತಾರವೇ ರಾಮ ಆಗಿದೆ.
ಇವನ ಈ ಜಪವನ್ನು ಮೆಚ್ಚಿ ಲಾರ್ಡ್ ವಿಷ್ಣು ಅವರು ಪ್ರತ್ಯಕ್ಷ ಆಗಿ ಅವನಿಗೆ ಒಂದು ಜ್ಞಾನವನ್ನು ಕೊಡ್ತಾರೆ. ಹೀಗೆ ಅಗ್ನಿ ಶರ್ಮನು ತಪಸ್ಸು ಮಾಡ್ತಾ ಇರಬೇಕಾದ್ರೆ ಅವನ ಸುತ್ತಮುತ್ತ ದೊಡ್ಡ ಒಂದು ಇರುವೆಗೂಡು ಬೆಳೆದಿರ್ತದೆ. ಈ ಒಂದು ಕಾರಣಕ್ಕಾಗಿ ಅಗ್ನಿಶರ್ಮರು ತಮ್ಮ ಹೆಸರನ್ನು Valmiki ಆಗಿ, ಅಂದರೆ ಅದು ಸಂಸ್ಕೃತದಲ್ಲಿ Valmiki ಅಂದರೆ ವಾಲ್ ಅಂದರೆ ಇರುವೆಗೂಡು ಅಂತ ಅರ್ಥ ಆಗತ್ತಂತೆ. ಅದಕ್ಕೋಸ್ಕರ ಅಗ್ನಿಶರ್ಮ ಅವರು ತಮ್ಮ ಹೆಸರನ್ನು Valmiki ಆಗಿ ಬದಲಾವಣೆ ಮಾಡಿಕೊಳ್ತಾರೆ. ನಂತರ Valmiki ಬದಲಾವಣೆಯ Valmiki ಆದ ನಂತರ Valmiki ನಾರದ ಮುನಿಗಳ ಹತ್ರ ಹೇಗೆ ಸಂಸ್ಕೃತವನ್ನು ಕಲಿಯುತ್ತಾರೆ ಮತ್ತು ಬರಹವನ್ನು ಕಲಿಯುತ್ತಾರೆ. ಅದನ್ನು ಕಲಿತ ಮೇಲೆ ಅವರು ಸನ್ಯಾಸ ಜೀವನಕ್ಕೆ ಬರ್ತಾರೆ. ಎಲ್ಲವನ್ನ ಬಿಟ್ಟು ಒಂದು ಕಡೆ ಕಾಡಿನಲ್ಲಿ ಬಂದು ಒಂದು ಗುಡಿಸಲನ್ನು ಕಟ್ಕೊಂಡು ಅಲ್ಲಿ ಈ Ramayana ಬರೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ Ramayanaವನ್ನು ಬರಿತಾ ಬರಿತಾ ಇವರೊಬ್ಬರು ದೊಡ್ಡ ಮಹರ್ಷಿಗಳು ಆಗ್ತಾರೆ, ಆದಿ ಕವಿಗಳಾಗ್ತಾರೆ. ಆ Valmikiಯವರ ಬಗ್ಗೆ ಅನೇಕ ಒಂದು ದಂತಕಥೆಗಳಿದ್ದಾವೆ. ಕೆಲವರು ಹೇಳ್ತಾರೆ ಅವರು ಮೊದಲು ಕಳ್ಳರಿದ್ದರು, ಆಮೇಲೆ ಋಷಿ ಆದರು ಅಂತೇಳಿ. ಹೀಗೆ Valmikiಯವರ ಸುತ್ತಮುತ್ತ ಅನೇಕ ಒಂದು ದಂತಕಥೆಗಳು ಇವೆ. ನಮಗೆ ಅದು ಮುಖ್ಯವಲ್ಲ, ಅವರು ಬರೆದಿರುವಂಥ Ramayana ಮುಖ್ಯ. ಆ Ramayanaದಲ್ಲಿ ಬರುವಂತಹ ಕೆಲವೊಂದು ಪಾತ್ರಗಳು ಮುಖ್ಯ, ಆ ಪಾತ್ರಗಳು ಮಾಡಿರುವಂತಹ ಒಂದು ನೈತಿಕ ಕಾರ್ಯಗಳು ಮುಖ್ಯ. ನಾವು Ramayanaವನ್ನು ಈಗಾಗಲೇ ಹೇಳಿದ್ವಿ, 7 ಖಂಡಗಳಲ್ಲಿ ವಿಭಾಗ ಆಗಿದೆ ಅಂತೇಳಿ. ಈ Ramayanaದ ಕೊನೆಯ ಖಂಡದಲ್ಲಿ ಉತ್ತರಾಖಂಡ, ಈ ಉತ್ತರಾಖಂಡದಲ್ಲಿ ಕೂಡ Valmikiಯವರು ಒಂದು ಪಾತ್ರವನ್ನು ವಹಿಸಿದ್ದಾರೆ. ಈ ಉತ್ತರ ಕಾಂಡದಲ್ಲಿ ಏನು ರಾಮನು ಸೀತೆಯನ್ನು ಕಾಡಿಗೆ ಕಳಿಸ್ತಾನೆ. ಆ ಸೀತೆಯು ಆ ವನವಾಸದಲ್ಲಿ ಬಂದು ಈ Valmiki ಮುನಿಯವರ ಹತ್ರನೇ ಬಂದು ಸೇರ್ಕೊಳ್ತಾಳೆ. ಅಲ್ಲಿ ಇರಬೇಕಾದ್ರೆ, ಆ Valmikiಯವರ ಹತ್ರ ಇರಬೇಕಾದ್ರೆ ಸೀತೆಯು ಇಬ್ಬರು ಗಂಡು ಮಕ್ಕಳಿಗೆ, ಅವಳಿ ಜವಳಿ ಗಂಡು ಮಕ್ಕಳಿಗೆ ಜನ್ಮವನ್ನು ಕೊಡ್ತಾಳೆ, ಲವಕುಶ ಅಂಥೇಳಿ. ಹೀಗೆ ಸ್ವತಃ ಕವಿಯಾದಂತಹ Valmikiಯವರು ಕೂಡ Ramayanaದಲ್ಲಿ ಒಂದು ಪಾತ್ರವನ್ನು ವಹಿಸಿದ್ದಾರೆ. ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ಮನಸ್ಸು ಮಾಡಿದರೆ ಎಂತಹ ದೊಡ್ಡ ಸಾಧನೆಯನ್ನು, ಕಾರ್ಯವನ್ನು ಮಾಡ್ಬೋದು ಅಂತೇಳಿ ಅವರು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾರೆ. ಇವತ್ತು ಅವರ ಹೆಸರ ಮೇಲೆ ಅನೇಕ ಒಂದು ಸಂಘಟನೆಗಳು ಇವೆ. ಆ Valmikiಯವರನ್ನು ಲಾಲ್ ಬೇಗು, ಬಾಲ್ಶಹ ಅಂತೇಳಿ ಕರೆಯುತ್ತಾರೆ. ಇವತ್ತು Valmikiಯವರ ಹೆಸರ ಮೇಲೆ ಅನೇಕ ಒಂದು ಮಂದಿರಗಳನ್ನು ಕಟ್ಟಿದ್ದಾರೆ. ನಾವು ನೋಡೋದಾದರೆ ತಮಿಳುನಾಡಿನಲ್ಲಿ ಬರುವಂತಹ ಚೆನ್ನೈ ರಾಜ್ಯದ ಹತ್ತಿರ ತಿರುವನ್ನೈ ಮ್ಯೂರ್ ಅಂತೇಳಿ ಅನ್ನೋ ಊರು ಇದೆ. ಆ ಊರಿಗೆ Valmiki ಊರಂತೇಳಿ ಕೂಡ ಕರೆಯುತ್ತಾರೆ. Valmikiಯವರಿಂದಲೇ ಆ ಊರಿಗೆ ತಿರುವನ್ನ ಮ್ಯೂರ್ ಅಂತೇಳಿ ಬಂದಿದೆ ಅಂತೇಳಿ ಅರ್ಥ. ಅಲ್ಲಿ Valmikiಯವರ ಒಂದು ಟೆಂಪಲ್ ಅಂದರೆ ದೇವಸ್ಥಾನ ಇದೆ. ಅದು 1300 ಇಯರ್ ಓಲ್ಡ್, ಅಂದರೆ 1003 ವರ್ಷಕ್ಕಿಂತ ಹಳೆಯದು ಅಂತೇಳಿ ಹೇಳಲಾಗ್ತದೆ. ಅದೇ ತರಹ ನಾವು ಕರ್ನಾಟಕಕ್ಕೆ ಬಂದಾಗ ರಾಜನಹಳ್ಳಿ ಅನ್ನೋ ಕಡೆ ಶ್ರೀ Valmiki ಮಠ ಮಹಾ ಸಂಸ್ಥಾನ ಅನ್ನುವಂಥ ಒಂದು ಸಂಸ್ಥೆ ಕೂಡ ಇದೆ. ಹೀಗೆ ಅನೇಕ ದೇಶದ ವಿವಿಧ ರಾಜ್ಯಗಳಲ್ಲಿ Valmiki ಯವರ ಒಂದು ಅನೇಕ ಮಂದಿರಗಳು, ಅನೇಕ ಸಂಸ್ಥೆಗಳು ಇವೆ. ಇದರ ಜೊತೆ ಭಾರತದ ಒಂದು ಸಿನಿಮಾ ರಂಗದಲ್ಲಿ Valmiki ಯವರ ಕುರಿತು ಅನೇಕ ಒಂದು ಚಲನಚಿತ್ರಗಳನ್ನು ಮಾಡಲಾಗಿದೆ. ಹೀಗೆ Valmiki ಯವರು ತಮ್ಮ ಮಹಾಕಾವ್ಯ Ramayana ದ ಮುಖಾಂತರ ಇನ್ನೂ ಕೂಡ ಜನರ ಮಧ್ಯೆಯೇ ಉಳಿದಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ Valmiki ಜಯಂತಿಯ ಶುಭಾಶಯಗಳು. ಶರಣು ಶರಣಾರ್ಥಿ.